ಕೈಲಾಗ್ದವನ ಏನೋ ಮೈ ಪರ್ಚ್ಕೊಂಡು ಅಂತಾರಲ್ಲ ಹಂಗೆ. ಪ್ರೋಟೋಕಾಲ್ ಏನು ಹೇಳುತ್ತೆ? ಸ್ವಾಮಿಯವರು ಜಿಲ್ಲಾ ಮಂತ್ರಿ ಹತ್ರ ಬರಬೇಕು, ಇಲ್ಲ ಜಿಲ್ಲಾ ಮಂತ್ರಿಗಳು ಭಾರಿ ಕೈಗಾರಿಕಾ ಸಚಿವರ ಹತ್ರ ಬರುತ್ತೆ ಅಂತೇಳಿ ಈ ಥರ ಮಾತಾಡೋಕ್ಕೆ ಶುರು ಮಾಡಿದ್ರೆ ಅದ್ರ ಪ್ರತಿಫಲ ನೀವು ಊಟ ಮಾಡಬೇಕಾಗುತ್ತೆ. ಇವೆಲ್ಲ ಬೇಡ. ಸುಳ್ಳು ಹೇಳ್ಕೊಂಡೆ ರಾಜಕಾರಣ ಮಾಡ್ಕೊಂಡ್ಬಂದು ಚಲುವರಾಯಸ್ವಾಮಿ ಅವರು ಅರ್ಥ ಮಾಡ್ಕೋಬೇಕು. ಪತ್ರಿಕಾ ಮಾಧ್ಯಮದ ಸ್ನೇಹಿತರನ್ನ ಏನೋ ದನ ಮೇಸರನ್ನ ಅದರ್ಸಂಗೆ ಅದರ್ಸಿಸ್ಕೊಂಡು ಬರ್ತೀರಿ ಅಂದರೆ ನನಗೂ ಅರ್ಥ ಇಲ್ಲ. ಇದು ನಾನು ಖಂಡಿಸ್ತೀನಿ. ಇವೆಲ್ಲ ನಿಮ್ಮ ನಡವಳಿಕೆ ಸರಿ ಮಾಡ್ಕೊಂಡು ಈ ಅಧಿಕಾರದ ಆಮ್ ಭಾಳ ದಿನ ಇರಲ್ಲ. ಸಚಿವರನ್ನ ಈ ದೇಶದ ಎಷ್ಟು ರಾಜ್ಯದ ಮುಖ್ಯಮಂತ್ರಿಗಳು ಅವ್ರನ್ನ ಆಫೀಸ್ಗೆ ಹೋಗಿ ಭೇಟಿ ಮಾಡಿ ಆ ರಾಜ್ಯದ ಸಮಸ್ಯೆಗಳನ್ನು ಸಾಲ್ವ್ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ದಿನನಿತ್ಯ ನೀವು ಪತ್ರಿಕೆ ಮಾಧ್ಯಮದಲ್ಲಿ ನೋಡಿದ್ದೀರಿ, TV ಮಾಧ್ಯಮದಲ್ಲಿ ನೋಡಿದ್ದೀರಿ. ಒಂದು ದಿನ ಪ್ರೋಟೋಕಾಲ್ ಏನು ಹೇಳುತ್ತೆ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿನಲ್ಲಿ ಯಾರ್ಯಾರು ಏನೇನು ಜವಾಬ್ದಾರಿ ನಿರ್ವಹಿಸಬೇಕು ಅಂತಕ್ಕಂಥದ್ದನ್ನು ಕಾನೂನು ಮಾಡಿಟ್ಟಿದ್ದಾರೆ. ಪ್ರೋಟೋಕಾಲಲ್ಲಿ ಕುಮಾರಸ್ವಾಮಿಯವರು ಜಿಲ್ಲಾ ಮಂತ್ರಿ ಹತ್ರ ಬರಬೇಕು, ಇಲ್ಲ ಜಿಲ್ಲಾ ಮಂತ್ರಿಗಳು ಭಾರಿ ಕೈಗಾರಿಕಾ ಸಚಿವರ ಹತ್ರ ಹೋಗ್ಬೇಕಾ ಅಂತಕ್ಕಂಥದ್ದು ದಯಮಾಡಿ ನೀವೇ ಅರ್ಥೈಸ್ಬೇಕು. ಕೈಲಾಗ್ದವನ ಏನೋ ಮೈ ಪರ್ಚ್ಕೊಂಡ್ರು ಅಂತಾರಲ್ಲ ಹಂಗೆ ಚಲುವರಾಯಸ್ವಾಮಿಯವರು ಅರ್ಥ ಮಾಡ್ಕೋಬೇಕು. 1999ರಲ್ಲಿ ಪ್ರಪ್ರಥಮ ಬಾರಿಗೆ ವಿಧಾನಸಭೆಗೆ ನೀವು ಆಯ್ಕೆಯಾಗಿ ನಾಗಮಂಗಲ ಕ್ಷೇತ್ರದಿಂದ ಹೋದಂಥ ಸಂದರ್ಭದಲ್ಲಿ ಅವತ್ತು ಕಾಂಗ್ರೆಸ್ ಸರ್ಕಾರ SM Krishna ಅವರ ನೇತೃತ್ವದಲ್ಲಿ ಒಂದು TC ಹಾಕೋಕ್ಕಾಗಲ್ಲ ನನ್ನ ಕೈಲಿ ಅನ್ನೋಂಥ ನಿಮ್ಮ ಕೈಲಾಗದೇ ಇರ್ತಕ್ಕ ಮಟ್ಟಕ್ಕೆ ನೀವು ಒಂಥರ ಕಣ್ಣೀರು ಹಾಕೋ ಮಟ್ಟಕ್ಕೆ ಮಾತಾಡಿದ್ರಿ ಒಂದು ಸಭೆಯಲ್ಲಿ. ನಡಿಪುಟ್ಟಣ್ಣ ಸಭೆ ಅರೇಂಜ್ ಮಾಡಿಸು, ನಾನೇ ಬರ್ತೀನಿ, ಶಕ್ತಿ ತುಂಬಣ್ಣ ಅದು ಯಾಕೆ ನಾಗಮಂಗಲದಲ್ಲಿ ಅಂತೇಳಿ ಬಂದು ತಕ್ಷಣ ಸಭೆ ಮಾಡಿ ಒಂದು ಬಹಿರಂಗ ಸಭೆಯಲ್ಲಿ ಹೇಳಿದ್ರು, ಹೌದು ಇಂಥ ಕೆಟ್ಟ ಕಾಲದಲ್ಲಿ ನೀವು ನಮ್ಮ ಕ್ಷೇತ್ರದ ಶಾಸಕರನ್ನ ಆಯ್ಕೆ ಮಾಡಿಕೊಟ್ಟಿದ್ದೀರಿ, ಮುಂದೆ ಅಭಿವೃದ್ಧಿ ಕೀನ ಇವ್ರ ಕೈಲೇ ಕೊಟ್ಟು ಈ ಜಿಲ್ಲೆ ಅಭಿವೃದ್ಧಿ ಮಾಡಿಸ್ತೀನಿ ಅಂತಕ್ಕಂಥ ಅನೌನ್ಸ್ ಮಾಡಿ 2004ಕ್ಕೆ ಪುನಃ MLA ಆಗಿ ಮಂತ್ರಿ ಆದರು. ಅವತ್ತಿಂದ ಏನೇನು ಕುಮಾರಸ್ವಾಮಿ ಅವರು ಈ ಜಿಲ್ಲೆಗೆ ಈ ಕ್ಷೇತ್ರಕ್ಕೆ ಮಾಡೋರು ಅನ್ನೋದು ಏನು ನಿಮ್ಗೆ ಅರಿವಿಲ್ವೇ? ಸುಳ್ಳು ಹೇಳ್ಕೊಂಡೆ ರಾಜಕಾರಣ ಮಾಡ್ಕೊಂಬಂದಿದ್ದಾರಾ? ಎಷ್ಟು ಹೈಸ್ಕೂಲ್ ಇದ್ದೋ, ಎಷ್ಟು ಹೈಸ್ಕೂಲ್ ಬಂದು, ಎಷ್ಟು PU college ಇದ್ದೋ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಮೇಲೆ ಎಷ್ಟು PU college ಬಂದು, ಡಿಗ್ರಿ ಕಾಲೇಜ್ ಬಂದು, ITI college ಬಂದು, ಪಾಲಿಟೆಕ್ನಿಕ್ ಕಾಲೇಜ್ ಯಾರು ಕೊಟ್ಟರು ನಿಮಗೆ? ಎಷ್ಟು ಸಬ್ಸ್ಟೇಷನ್ಗಳು, ಬಹುತೇಕ ಒಂದೊಂದೇ ಒಂದೊಂದು ತಾಲೂಕೊಂದು ಸಬ್ಸ್ಟೇಷನ್ ಇದ್ದು, ಇವತ್ತು ಹೋಬ್ಳಿಗೆ 3 3 10 12 ಸಬ್ಸ್ಟೇಷನ್ ಅದು. ರೇವಣ್ಣವ್ರಿಗೆ ಏನೇನು ಮಾಡಬೇಕು ಮಾಡಿ ಬಿಸಾಕಿ ಅಂದರು. ಉಯ್ಗನಹಳ್ಳಿ ಒಂದೇ ಒಂದೇ 220 ಸ್ಟೇಷನ್ ಇದ್ದಂಥದ್ದು ಇಡೀ ಜಿಲ್ಲೆಗೆ ಹೋಗಬೇಕಾಗಿತ್ತು ನಮ್ಮ ತುಬುನ್ಕೆರೆ ಇಂಡಸ್ಟ್ರಿಯಲ್ ಏರಿಯಾಯಿಂದ. KR ಪೇಟೆ ನನ್ನ ಹಳೆ ಪಾಂಡವಪುರ ವಿಧಾನಸಭಾ ಕ್ಷೇತ್ರ ಕಿಕ್ಕೇರಿ ಉಯ್ಗನಹಳ್ಳಿಲಿ ಒಂದು ಸಬ್ಸ್ಟೇಷನ್ನ ಬರೀ ಒಂದೇ ವರ್ಷದಲ್ಲಿ ಲೋಕಾರ್ಪಣೆ ಮಾಡಿಸಿದ್ರು.
ಸುಮ್ಮನೆ ಬಾಯಿಗೆ ಬರುತ್ತೆ ಅಂತೇಳಿ ಈ ಥರ ಮಾತಾಡೋಕ್ಕೆ ಶುರು ಮಾಡಿದ್ರೆ ಅದರ ಪ್ರತಿಫಲ ನೀವು ಊಟ ಮಾಡಬೇಕಾಗುತ್ತೆ. ಇವೆಲ್ಲ ಬೇಡ. ಗೌರವವಾಗಿ ತಮ್ಮಣ್ಣ ಸಾಹೇಬ್ರು ಹೇಳಿದ ರೀತಿ ಈ ಜಿಲ್ಲೆಗೆ ಒಂದು ಅವಕಾಶ, ಇಂಥ ಈ ಒಬ್ಬ ಲೋಕಸಭಾ ಸದಸ್ಯರಾಗಿ ಅತ್ಯಂತ ಬಹುಮತದಿಂದ ಈ ಕ್ಷೇತ್ರದ ಮಹಾಜನತೆ ಆಯ್ಕೆ ಮಾಡಿಕೊಟ್ಟ ಮೇಲೆ ಜನ ತೀರ್ಮಾನನೇ ಅಂತಿಮ ಮಾಡಿಕೊಟ್ಟವ್ರೆ. ಈಗ ಕೆಲಸ ಏನು ಮಾಡಿಸ್ಕೋಬೇಕು ಅನ್ನೋದಷ್ಟೇ ನಿಮ್ಮ ಅವರ ಮಧ್ಯೆ ಇರ್ತಕ್ಕಂಥದ್ದು. ತಮ್ಮಣ್ಣವ್ರು ಹೇಳಿದ ರೀತಿ ನಾವೆಲ್ಲ ಕೊಂಡಿಯಾಗಿ ನಿಲ್ತೀವಿ. ಕೂತ್ಕೊಂಡು ಈ ಜಿಲ್ಲೆಗೆ ಏನೇನು ಆಗಬೇಕು, ಕೇಂದ್ರ ಸರ್ಕಾರ ಏನು ಮಾಡಿಕೊಡ್ಬೇಕು, ರಾಜ್ಯ ಸರ್ಕಾರ ಅದಕ್ಕೇನು ಪೂರಕವಾಗಿ ಇನ್ಫ್ರಾಸ್ಟ್ರಕ್ಚರ್ ಕೊಡಲಿಕ್ಕೆ ಜೊತೇಲಿ ನಿಂತ್ಕೋಬೇಕು. ಅದನ್ನು ಮಾಡೋದು ಬಿಟ್ಟು ಮೊನ್ನೆ ಅದು ಯಾವ ಥರ ನೀವು ಡಿಪೆಂಡ್ ಮಾಡ್ಕೊತಾ ಇದ್ದೀರಿ ನನಗೆ ಅರ್ಥ ಆಯ್ತಾ ಇಲ್ಲಪ್ಪ. ಆ ಮಟ್ಟಕ್ಕೆ ಪತ್ರಿಕಾ ಮಾಧ್ಯಮದ ಸ್ನೇಹಿತರನ್ನ ಏನೋ ದನ ಮೇಸರನ್ನ ಅದರ್ಸಂಗೆ ಅದರ್ಸಿಸ್ಕೊಂಡು ಬರ್ತೀರಿ ಅಂದರೆ ನನಗೂ ಅರ್ಥ ಇಲ್ಲ. ಇದನ್ನು ನಾನು ಖಂಡಿಸ್ತೀವಿ. ಇವತ್ತೇನಾದ್ರು ನಾವು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ರಾಜಕಾರಣದಲ್ಲಿ ಮೂರು ಮೂರು ಬಾರಿ ಶಾಸಕರಾಗಿ, ಮೂರು ಮೂರು ಬಾರಿ ಜಿಲ್ಲಾ ಪಂಚಾಯತ್ ಮೆಂಬರಾಗಿ, ಲೋಕಸಭಾ ಸದಸ್ಯರಾಗಿ, ಮಂತ್ರಿಯಾಗಿ ಕೆಲಸ ಮಾಡೋಕ್ಕೆ ಬಹುತೇಕ ನಮ್ಮ ಪೂರಕವಾಗಿ ನಮ್ಮ ಹಿಂದೆ ನಿಂತಂಥ ನಮ್ಮ ಪತ್ರಿಕಾ ಮಾಧ್ಯಮದ ಒಂದು ರಂಗ ಏನಿದೆ, ಅವ್ರೇನಾದ್ರು ನಮ್ಮ ತಿದ್ದಿ ಮಟ್ಟಕ್ಕೆ ತರದೇ ಇದ್ದರೆ ಇಷ್ಟು ಜವಾಬ್ದಾರಿಯುತವಾಗಿ ಜಿಲ್ಲೆಯಲ್ಲಿ ಕೆಲಸ ಮಾಡೋಕ್ಕೆ ಅವರಲ್ಲಿ ನಾವಲ್ಲಿ ಯಾರೂ ಸಾಧ್ಯ ಇರಲಿಲ್ಲ, ಸಾಧ್ಯನೂ ಇಲ್ಲ. ಇವೆಲ್ಲ ನಿಮ್ಮ ನಡವಳಿಕೆ ಸರಿ ಮಾಡ್ಕೊಂಡು, ಅಧಿಕಾರದ ಆಮ್ ಭಾಳ ದಿನ ಇರಲ್ಲ ಯಾರಿಗೂ. ಪಾಪ ಈ ಆದೇಶ ಎಷ್ಟು ದಿನ ಇರ್ತೀರೋ, ಅದು ಎಷ್ಟು ದಿನ ಮಾಡ್ತೀರೋ ಮಾಡಿ, ಸಂತೋಷ. ಅದೇ ನಾವು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗೋದಿಲ್ಲ. ಆದರೆ ಒಂದನ್ನು ಸೂಕ್ಷ್ಮವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಇವೆಲ್ಲವನ್ನು ಬಿಟ್ಟು ಯಾವತ್ತೇಳಿ ನಾವು ಎಲ್ಲ ನಮ್ಮ ಮುಖಂಡರುಗಳು ಬರ್ತೀವಿ, ಯಾವ್ಯಾವ ಎಲ್ಲೆಲ್ಲಿ ಏನೇನು ಆಗಬೇಕೋ ಕೇಂದ್ರ ಸರ್ಕಾರ ಕಲ್ತ್ಕೋಬೇಕು. ತಮಿಳ್ನಾಡವರು, ಆಂಧ್ರದವರು, ಕೇರಳದವರು, ಅಕ್ಕಪಕ್ಕ ರಾಜ್ಯದವರು, ತೆಲಂಗಾಣದವರು ಎಷ್ಟು ಚೆನ್ನಾಗಿ ಕೇಂದ್ರ ಸರ್ಕಾರದ ಸವಲತ್ತುಗಳನ್ನು ಉಪಯೋಗಿಸ್ಕೊಂಡು ಗ್ರಾಂಟ್ಗಳು ತಂದು ಎಷ್ಟು ಚೆನ್ನಾಗಿ ಡೆವಲಪ್ ಮಾಡ್ತಾಯಿದ್ದಾರೆ. ಫ್ಯಾಕ್ಟ್ರಿ ಹಾಕಿದ್ದು ದೊಡ್ಡ ದೊಡ್ಡ ಕಬ್ಬಿಣದ ಫ್ಯಾಕ್ಟ್ರಿಗಳು 10,000 15,000 ಕೋಟಿ ಕೊಟ್ಟಿಲ್ವೇ? ಇವತ್ತು ನನ್ನ ಈ ರಾಜ್ಯದ ಭದ್ರಾವತಿ ಫ್ಯಾಕ್ಟ್ರಿಗೆ ಇವತ್ತು ಹಣ ಮಂಜೂರು ಮಾಡಿಸ್ತಾ ಇರ್ತದೆ, ನಿಮಗೆ ಗೊತ್ತಿಲ್ವೇ? ಯಾವ ಥರ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ಯಾರು ಒಬ್ಬ ಕೈಗಾರಿಕಾ ಸಚಿವರ ಒಂದು ಸಲ ಭೇಟಿ ಮಾಡೋರು ಕೈಗಾರಿಕಾ ಸಚಿವರು, ಅದ್ಬಿಟ್ಟು ಯಾರು ಮಾಡಿದ್ರಿ? ಓಲಿ ನಿಮ್ಗೆ ಜವಾಬ್ದಾರಿ ಇಲ್ವ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ? ಈ ಜಿಲ್ಲೆಯಲ್ಲಿ ಏನಾಗಬೇಕು, ಏನು ಮಾಡಬೇಕು, ಅವ್ರ ಸಹಕಾರ ತಗೊಳ್ತಕ್ಕಂಥದ್ದು ಒಂದು ಅಟ್ಲೀಸ್ಟ್ ಕನಿಷ್ಠ ಸೌಜನ್ಯ ಏನಾದ್ರು ಬೇಡವಾ? ಟಿವಿಯವ್ರ ಮುಂದೆ ಬಾಯಿ ಬಂದಾಗ ಮಾತಾಡೋಕನ ನಿಮಗೆ ಜನ ಅಧಿಕಾರ ಕೊಟ್ಟಿರೋದು? ಅರ್ಜಿನೂ ಹಾಕಿದೆ ಸರ್. ಇಲ್ಲೇ ನಮ್ಮ KR ಪೇಟೆ ಶಾಸಕರು ಅದು ವಿಧಾನಸಭೆಯಲ್ಲಿ ತಗೊಂಡಿದ್ದಾರೆ. MB ಪಾಟೀಲ್ರಿಗೆ ಕ್ವಶನ್ ಕೇಳಿ ಅವರೇ ಹೇಳಿದ್ದಾರೆ, ಅಮೇರಿಕಾ ಮೂಲದ ಸ್ಕ್ಯಾನ್ಸನ್ ಗ್ರೂಪ್ಗೆ ರಾಜ್ಯ ಸರ್ಕಾರದಿಂದ ಮಂಡ್ಯ ಜಿಲ್ಲೆಯ ಸುತ್ತಮುತ್ತಲು 100 ಎಕರೆ ಭೂಮಿಯನ್ನು ಸೆಮಿ ಕಂಡಕ್ಟರ್ ಫ್ಯಾಬ್ರಿಕೇಷನ್ ಯೂನಿಟ್ ಸ್ಥಾಪಿಸಲು ಹಂಚಿಕೆ ಮಾಡಲು ಕೋರಿದ್ದಾರೆ. ಪ್ರಸ್ತಾವನೆ ಪರಿಶೀಲನೆಯಲ್ಲಿದೆ ಅಂತ ಇಂಡಸ್ಟ್ರಿಯಲ್ ಮಿನಿಸ್ಟರ್ MB Patil ಕೊಟ್ಟಿದ್ದಾರಲ್ಲ ಉತ್ತರನ. ನೀನು ಇದಕ್ಕಿಂತ ಬೇಕಾ? ಕೊಟ್ಟಿದ್ದಾರಾ ಇಲ್ವೋ ಅಂತ ಹೇಳಿ ಪ್ರಸ್ತಾವನೆನ.
ಒಳ್ಳೆ ಖಾತೆ ತೀಟ್ ಸರ್ ಸಿಕ್ಕದೆ ಒಂದು ನಿಮಿಷ, ಒಂದು ಅವಕಾಶ ಸಿಕ್ಕಿದಾಗ ಎಲ್ಲರೂ ರಿಕ್ವೆಸ್ಟ್ ಮಾಡಿ ಕರ್ಕೊಬರುವಂಥ ಕೆಲಸ ಮಾಡಬೇಕು. ಜಿಲ್ಲಾಡಳಿತ ಮುಖ್ಯಸ್ಥರು ಜಿಲ್ಲಾಧಿಕಾರಿಗಳಿಗೆ ಒಂದಲ್ಲ 10 ಬಾರಿ ನಮ್ಮ ಸಮ್ಮುಖದಲ್ಲಿ ಹೇಳಿದ್ದಾರೆ, ಜಾಗ ಐಡೆಂಟಿಫೈ ಮಾಡಿಸಿ ಕೊಂಚ ಮಾಡಬೇಕಾದಾರೆ ಯಾರು.
ಏಕೆಂದರೆ
ಇರಿ ಸರ್, ಒಂದು ನಿಮಿಷ ಹೇಳ್ಬಿಡ್ತೀನಿ. ಹೌದು, ಉಮ್ರಳ್ಳಿ ಗೇಟ್ ಇದೆ, RTC ಕೊಡಿ ಸುರೇಶ್ ಗೌಡ್ರೆ. ಒಂದು 26 ಕುಂಟೆ ಇದೆ, ಅದೆಲ್ಲ 100 ಎಕರೆ ಮಡಗಿದಾರೆ ರವಿಕುಮಾರ್ ಅವ್ರು ಗೊತ್ತಿಲ್ಲ.
ಕಾಡದಲ್ಲಿ ಕಾಡ ಹೆಸರಲ್ಲಿ 60 ಎಕರೆ ಇದೆಯಂತಲ್ಲ ಸರ್ ಅಲ್ಲಿ.
ಎಲ್ಲಿದೆ ಸರ್?
ಕಾಡದಲ್ಲಿ ಹೇಳ್ತಾ ಇದಾರಲ್ಲ.
ಇಲ್ಲಿ ಎಲ್ಲಿ ಸರ್ವೆ ನಂಬರ್ ಸಮೇತನೇ ತಂದಿದ್ರು ನೋಡಿ ಸರ್. ಉಮ್ಡಳ್ಳಿ ಸರ್ವೆ ನಂಬರ್ 53 ಹೇಳಿದ್ರಲ್ಲ ರಮೇಶ್ ಇವರು ರವಿಕುಮಾರ್ ಅವರು, ಒಂದು 26 ಕುಂಟೆ ಇದೆ, ಒಂದು 24 ಕುಂಟೆ ಇದೆ, 50 ಕುಂಟೆ ಜಮೀನಿದೆ.
ಸರ್, ಈಗ ಒಟ್ಟಿನಲ್ಲಿ ಇಬ್ರು ಜಗಳದಲ್ಲಿ ಮಂಡ್ಯ ಜಿಲ್ಲೆ ಬಡವಾಗ್ಬೇಕಾ
ಯಾರು ಅದನ್ನು ಯಾರು ಹೇಳ್ತಾರೆ ಸರ್?
ಸರ್? ಅದಲ್ಲ, ಈಗ ನೀವು ಸರ್, ನೀವು 3-4 ಬಾರಿ ಶಾಸನಸಭೆಗೆ ಹೋಗಿರೋರು ಇಲ್ಲಿದ್ದೀರಿ, ನೀವು ಸಂಸತ್ಗೂ ಹೋಗಿದ್ದೀರಿ.
ಅದನ್ನು ಯಾರು ಹೇಳ್ತಾರೆ?
ಈಗ ನಿಮ್ದು ನೀವು ಹಿಂಗೆ ವಾದ ಮಾಡ್ತೀರಿ, ಅವರು ಹಂಗೆ ವಾದ ಮಾಡ್ತಾರೆ.
ಮಂಜಣ್ಣ
ಮಂಡ್ಯ ಜಿಲ್ಲೆ ಬಡವಾಗ್ಬೇಕಾ ಇಲ್ಲ ಕೇಂದ್ರ ಸಚಿವರು ಈಗ ದಿಶಾ ಸಭೆಗೆ ಮಂಡ್ಯ MLA ಅವ್ರು ಬಂದಿದ್ರು, ಹಂಗೆ ಅವರ ನಿರ್ಧಾರ ಬಿಟ್ಬಿಡಿ, ಜನ ತೀರ್ಮಾನ ಮಾಡಲಿ.
ಇರಿ ಸರ್, ಒಂದು ನಿಮಿಷ,
ಕನಿಷ್ಠ ಕೇಂದ್ರ ಸಚಿವರು ಕಾಳಜಿ ವಹಿಸಿ ಒಂದು ಸಭೆ ಕರೆದಿ ಬರದೇ ಹೋದ್ರೆ ಜನ ತೀರ್ಮಾನ ಮಾಡ್ತಾರೆ. ಆ ಕೆಲಸನಾದ್ರು ಮಾಡಿಸ್ಬೋದಾ ಅಂತ.
ಇವಾಗ ಕೇಳಿ,
ಒಂದು ನಿಮಿಷ ಸರ್. ಅದನ್ನು ಮಾಡಬೇಕಾದರೂ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಮಂಡ್ಯ ಪ್ರತಿನಿಧಿ ಗೌಡ್ರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಎಷ್ಟು ಯಾರನ್ನ ಕೇಳ್ಬೋದು ಅವ್ರನ್ನ ಕೇಳ್ಬೋದು. ಇವ್ರಿಗೆ ಅಟ್ಲೀಸ್ಟ್ ಕನಿಷ್ಠಕ್ಕೊಂದು ಮಾತಾಡ್ಸೋ ಸೌಜನ್ಯ ಇಲ್ಲ. ಈ ದೇಶದ ಪ್ರಥಮ ಪ್ರಜೆ, ಎರಡನೇ ಪ್ರಜೆ ಬಂದಂಥ ಸಂದರ್ಭದಲ್ಲೂ ರಿಸೀವ್ ಮಾಡೋಕೆ ನಿಂತಂಥ ಸಂದರ್ಭದಲ್ಲಿ ಸರ್ ಯಾವಾಗ ಬಂದ್ರಿ ಅಂತ ಮಾತಾಡ್ಸೋಷ್ಟು ಸೌಜನ್ಯ ಜಿಲ್ಲಾ ಮಂತ್ರಿಗಳಿಗಿಲ್ಲ. ಕುಮಾರಸ್ವಾಮಿ ಅವ್ರು ಮಾತಾಡಿಸ್ಬೇಕಾ, ಜಿಲ್ಲಾ ಕೇಂದ್ರ ಸಚಿವರು ಮಾತಾಡಿಸ್ಬೇಕಾ, ಇಲ್ಲ ರಾಜ್ಯದ ಉಸ್ತುವಾರಿ ಸಚಿವರು ಮಾತಾಡಿಸ್ಬೇಕಾ? ನಾನೇ ಸಾಕ್ಷಿ ಅದಕ್ಕೆ. ಈಗ ಇಂಥ ಸೌಜನ್ಯಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ಹೋದರೆ ಈ ಜಿಲ್ಲೆ ಅಭಿವೃದ್ಧಿ ಆಗೋಕ್ಕಾಗುತ್ತಾ? ಸಿಕ್ಕಿರೋವಂಥ ಒಂದು ದೊಡ್ಡ ಅವಕಾಶ ಇವತ್ತು 5ನೇ 6ನೇ ಸ್ಥಾನದಲ್ಲಿ ನರೇಂದ್ರ ಮೋದಿಜಿಯವ್ರ ಜೊತೆ ಕೆಲಸ ಮಾಡ್ತಾವ್ರೆ. ಭೇಟಿ ಮಾಡಿ ಈಗ ಡೆಲ್ಲಿಗೆ ಹೋದ್ರಲ್ಲ 2-3 ಬಾರಿ ನೀವು ಕೃಷಿ ಸಚಿವರನ್ನ ಭೇಟಿ ಮಾಡೋಕ್ಕೆ, ಅವತ್ತು ಅಪಾಯಿಂಟ್ಮೆಂಟ್ ಕೇಳಿಲ್ಲ, ಬರ್ತಾ ಇದ್ದೀನಿ ಮನೆಗೂ ಆಫೀಸ್ಗೆ ಅಂತ ಹೋಗಿ ಕೂತ್ಕೊಂಡು ಏನು ಮಾಡ್ಬೇಕು ಸರ್ ಮಾಡ್ಬೋದಿತ್ತಲ್ಲ. ನಿಮ್ಮ ಸಂಪರ್ಕ ಸಿಗದೇ ಇದ್ದರೆ ಯಾರು ಗೊತ್ತಿರೋರ್ನ ಕರ್ಕೊಂಡೋಗಿ ಅಟೆಂಡ್ ಮಾಡ್ಬೋದಿತ್ತಲ್ಲ. ದಯವಿಟ್ಟು ನೀವೇ ಹೇಳಿ, ಯಾರು ಈ ವಿಚಾರದಲ್ಲಿ ಸೌಜನ್ಯದಿಂದ ನಡ್ಕೋಬೇಕು ಅನ್ನೋದನ್ನ ಹೇಳಿ.
ಅದು ಬೇಡಿ. ಒಂದು.
ಸರ್, ಈಗ MB Patil.